ನಮಸ್ತೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ತೋಟ ಎಲ್ಲ ಇರ್ತದೆ, ನಕ್ಷತ್ರ ಎಲ್ಲ ಉಂಟು. ಅದನ್ನು ನಾವು ಕೈಲಿಕ್ಕೆ ಹೋಗುದು. ಅದಕ್ಕೆ ನಾನು ಒಂದು ಬೊಚ್ಚು ನೋಡಿ, ಅದನ್ನೆಲ್ಲ ಹಾಕ್ಲಿಕ್ಕೆ ಬನ್ನಿ. ಆದ್ರೂ ಸಹ ಎರಡು ಗಿಡ ಉಂಟು, ಒಂದಲ್ಲಿ ಒಂದಿಲ್ಲಿ. ಬನ್ನಿ, ಕೈಲಿಕ್ಕೆ ಹೋಗುವ. ಇದು ಏಕೇಕ ಎಲ್ಲೆಲ್ಲ ಹುಳ ಇರ್ತದೆ ಒಳಗ, ಅದನ್ನು ತೆಗೆದು ತಿನ್ಬೇಕು. ನಮಗೆ ಇಷ್ಟು ಸಿಕ್ಕಿತ್ತು, ನಮಗೆಲ್ಲ ಇಷ್ಟು ಸಾಕು. ಅದಕ್ಕೆ ಸ್ಪೆಷಲ್ ಉಂಟು, ಮನೇಲಿ ತಿನ್ನುವ ಬನ್ನಿ. ನಾವು ನಕ್ಷತ್ರ ತೆಗ್ದಿದ್ದೀವಲ್ಲ ಹಣ್ಣಿದು, ಅಂತ ಸಹ ತಿನ್ಬೋದು. ಆದ್ರೆ ನಮಗೆ ಶೀತ ಬರ್ತದಲ್ಲ, ಅದಕ್ಕೆ ನಮಗೆ ಬೆಸ್ಟ್ ಪಾಕ ಮಾಡಿ ತಿನ್ನುದು. ಬನ್ನಿ, ನಾವು ಬೆಸ್ಟ್ ಪಾಕ ಮಾಡಿ ತಿನ್ನುವ ಬನ್ನಿ. ಅದಕ್ಕೆ ಉಪ್ಪು ಉಂಟು, ಮೆಣಸಿನ ಹುಡಿ ಮತ್ತೆ ಎಣ್ಣೆ ಉಂಟು. ಬನ್ನಿ ಅಜ್ಜ, ಉಪ್ಪು ಹಾಕುವ, ಉಪ್ಪು ಹಾಕುವ ಬನ್ನಿ. ಮೆಣಸಿನ ಹುಡಿ ಹಾಕುವ, ಸ್ವಲ್ಪ ಹಾಕುವ, ಖಾರ ಆಗ್ತದೆ. ಬನ್ನಿ, ಸ್ವಲ್ಪ ಎಣ್ಣೆ ಹಾಕುವ ಬನ್ನಿ. ಬಂದಿದ್ದನ್ನು ಮಿಕ್ಸ್ ಮಾಡುವ.
ಬನ್ನಿ, ಮೆಣಸು ಹಾಕಿದ್ರೆ ಉಪ್ಪು ಹಾಕಿದ್ರೆ ತಿನ್ಬೋದು. ನಾ ಅಪ್ಪನಿಗೆಲ್ಲ, ನನ್ನ ಅಪ್ಪನಿಗೆಲ್ಲ, ನನ್ನ ಅಣ್ಣನಿಗೆಲ್ಲ ಖಾರ ಬೇಕು. ಅದಕ್ಕೆ ನಾನು ಖಾರ ಮಾಡೋದು, ನಾನು ಚಪ್ಪ ತಿನ್ನು. ಬನ್ನಿ, ಪಾಕ ರೆಡಿ ಆಯ್ತು. ಇನ್ನು ರಜ್ಜೆ ಮಾಡಿದ್ರೆ ಅಷ್ಟು ಪಾಕ. ಪಾಕ ಸಹ ರೆಡಿ ಉಂಟು, ನಕ್ಷತ್ರ ಹಣ್ಣು ಸಹ ರೆಡಿ ಉಂಟು. ಬನ್ನಿ, ಸೀದಾ ತಿನ್ಬಾರ್ದು, ಅದನ್ನು ಒಡಿಬೇಕು. ಬನ್ನಿ, ಅದರ ಒಳಗೆಲ್ಲ ಹುಳ ಎಲ್ಲ ಉಂಟು. ಅದಕ್ಕೆ ನಾವು ಇದನ್ನು ಹೀಗೆ ತೆಗೆದು ಹುಳವನ್ನು ತೆಗಿಬೇಕು, ಮತ್ತೆ ತಿನ್ಬೋದು. ಬನ್ನಿ, ಇದನ್ನು ತೆಗೆಯುವ. ಬನ್ನಿ, ಇದರಲ್ಲಿ ಎಂತ ಸಹ ಇಲ್ಲ ನೋಡಿ. ಇಲ್ಲಿ ಹುಳ ಎಲ್ಲ ಇರ್ತದೆ, ಇದರಲ್ಲಿಲ್ಲ. ಈ ತಿನ್ಲಿಕ್ಕೆ ಸೂಪರ್ ಆಗ್ತದೆ ಅಂತ, ತಿನ್ಲಿಕ್ಕೆ ಸಹ ಸೂಪರ್ ಆಗ್ತದೆ. ಅಮ್ಮ ಕಾರಿಗೆ ಹೋಗ್ತೀನಿ, ಅಮ್ಮ ಅಂತ ತಿಂತೀನಿ. ಇವತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಅಲ್ಲಿ ಸಿಗ್ತೀನಿ. ಬಾಯ್ ಬಾಯ್.